ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ನಾವು ಒಂದು ನೆಲ ಪ್ರತಿನಿತ್ಯನೂ ಸಹ ನೆಲ ಒರೆಸುವಂತಹ ನೀರಿಗೆ ನಾವು ಇದು ಒಂದು ಎರಡು ವಸ್ತುಗಳನ್ನು ಸೇರಿಸ್ಬಿಟ್ಟು ನೆಲ ಒರೆಸ್ತಾ ಬಂದರೆ ನಮ್ಮ ಒಂದು ನಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವಿಟಿ ಅನ್ನುವಂಥದ್ದೆಲ್ಲನೂ ಸಹ ಕಡಿಮೆ ಆಗಿ ನಮಗೆ ಎಲ್ಲ ಯಾವೆಲ್ಲ ಪ್ರಾಬ್ಲಮ್ಸ್ಗಳು ಇರ್ತಾವೆ ನೋಡಿ, ಅದೆಲ್ಲನೂ ಸಹ ಕಡಿಮೆ ಆಗ್ತಾ ಬರುತ್ತದೆ. ಅದೇ ಸ್ನೇಹಿತರೆ, ಏನಂದರೆ ನಾವು ನೆಲ ಪ್ರತಿನಿತ್ಯನೂ ನೆಲ ಒರೆಸುವಾಗ ನಾವು ಈ ಒಂದು ಕೆಲಸವನ್ನು ತಪ್ಪದೇ ಮಾಡಬೇಕು. ಏನಂದರೆ ನಾವು ಪ್ರತಿನಿತ್ಯನೂ ಸಹ ನಾವು ಒಂದು ಒಬ್ಬೊಬ್ರು ಏನು ಮಾಡ್ತಾ ಇರ್ತಾರೆ ಅಂದರೆ ವಾರಕ್ಕೆ ಒಂದು ಸಾರಿ ಒರೆಸ್ತಾ ಇರ್ತಾರೆ, ಇಲ್ಲೇ ಇಲ್ಲಾಂದರೆ ಶುಕ್ರವಾರ ಇಲ್ಲ ವಾರದ ದಿನ ಈ ಥರ ಒರೆಸ್ತಾ ಇರ್ತಾರೆ. ಆ ಥರ ಮಾಡಬೇಡಿ. ಪ್ರತಿನಿತ್ಯ ನಾವು ಒರೆಸುವಂಥ ನೀರಿಗೆ ನೋಡಿ ಇಷ್ಟು ಉಪ್ಪನ್ನು, ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಸೇರಿಸ್ಬೇಕು. ನಾವು ಉಪ್ಪನ್ನು ಸೇರಿಸ್ಬಿಟ್ಟು ನಾವು ನೆಲ ಒರೆಸ್ತಾ ಬಂದರೆ ಏನೆಲ್ಲ ಲಾಭ ಇದೆ ಅನ್ನೋದನ್ನ ನೋಡೋಣ ಸ್ನೇಹಿತರೆ. ನಾವು ನೆಲ ಒರೆಸುವಂತಹ ನೀರಿಗೆ ಉಪ್ಪಂದರೆ ಉಪ್ಪಿನ ಬಗ್ಗೆ ಹೇಳೋ ಅಂಥ ಮಾತೇ ಇಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ನಾವು ಕೇಳೇ ಇದ್ದೀವಲ್ವ. ಉಪ್ಪನ್ನು ಸೇರಿಸದೆ ನಾವು ಅಡುಗೆ ಅಂತೂ ಮಾಡೋದಿಲ್ಲ. ಅದೇ ರೀತಿಯಾಗಿ ಉಪ್ಪಿಂದ ಸಾಕಷ್ಟು ಲಾಭಗಳಿದ್ದಾವೆ. ನಮ್ಮಲ್ಲಿರುವಂಥ ನೆಗೆಟಿವಿಟಿನೂ ಸಹ ನಾವು ಕಡಿಮೆ ಮಾಡ್ಕೋಬೋದು. ನಮಗೆ ದೃಷ್ಟಿಯಾಗಿದ್ದರೆ ಅದನ್ನು ಸಹ ನಾವು ನಿವಾರಣೆ ನಿವಳಿಸೋ ಮೂಲಕ ಒಂದು ಆ ಒಂದು ದೃಷ್ಟಿದೋಷನೂ ಸಹ ನಾವು ಕಡಿಮೆ ಮಾಡ್ಕೋಬೋದು. ಇನ್ನು ನಾವು ಒಂದು ಸ್ವಲ್ಪ ಒಂದು ಚಿಟಿಕಿ ಎರಡು ಚಿಟಿಕೆಯಷ್ಟು ಅರಿಶಿಣವನ್ನು ಸಹ ಸೇರಿಸಬೇಕಾಗುತ್ತದೆ. ಅರಿಶಿಣದಲ್ಲೂ ಅಷ್ಟೇ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದ್ದಾವೆ. ಅದು ಲಕ್ಷ್ಮಿಗೆ ತುಂಬ ಪ್ರಿಯ ಆಗಿರುವಂಥದ್ದು. ಅರಿಶಿಣ ಮಂಗಳಕರ ಆಗಿರುವಂಥ ದ್ರವ್ಯ ಈ ವಸ್ತು ಅಂತ ಹೇಳ್ಬೋದು. ಇದನ್ನು ನಾವು ನೆಲ ಒರೆಸುವಂಥ ನೀರಿಗೆ ಅಂದರೆ ಪ್ರತಿನಿತ್ಯನೂ ಸೇರಿಸಿದ್ರೆ ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಆಗದೇ ಇದ್ದರೆ ಮಂಗಳವಾರ ದಿನ, ಶುಕ್ರವಾರ ದಿನ ತಪ್ಪದೇ ಉಪ್ಪು ಮತ್ತು ಅರಿಶಿಣವನ್ನು ಸೇರಿಸ್ಬಿಟ್ಟು ನೆಲವನ್ನು ಒರೆಸ್ ಒರೆಸಿ ಈ ರೀತಿ ಒರೆಸ್ತಾ ಬಂದರೆ ಏನೆಲ್ಲ ಲಾಭ ಇದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಇದು ಖಂಡಿತವಾಗಿಯೂ ಸತ್ಯ. ಇದನ್ನು ನೀವು ಒಂದು ವಾರಗಳ ಕಾಲ ಒಂದು ಟ್ರೈ ಮಾಡಿ, ನೀವು ಆ ನಂತರ ನೀವು ನನಗೆ ಕಮೆಂಟನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಎಷ್ಟೇ ಒಂದು ನೆಗೆಟಿವಿಟಿ ಇರಲಿ, ಪ್ರಾಬ್ಲಮ್ಸ್ ಇರಲಿ, ಅಂದರೆ ಹಣಕಾಸಿಂದ ಆಗಿರ್ಬೋದು ಅಥವಾ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಮನೆಯಲ್ಲಿ ಒಂದು ಕಿರಿಕಿರಿ ಜಗಳ ಏನೇ ಇದ್ದರೂ ಸಹ ಒಂದು ನಕಾರಾತ್ಮಕ ಶಕ್ತಿ ಇದ್ದರೆ ಅದು ಕಡಿಮೆ ಆಗ್ತಾ ಬರುತ್ತದೆ. ಈ ರೀತಿಯಾಗಿ ನಾವು ಪ್ರತಿನಿತ್ಯ ನೆಲವನ್ನು ಒರೆಸ್ತಾ ಬಂದರೆ ಈ ಉಪ್ಪು ಅನ್ನುವಂಥದ್ದು ಮನೆಯಲ್ಲಿರುವಂತಹ ನೆಗೆಟಿವಿಟಿನ ಎಲ್ಲನೂ ಸಹ ಅದು ಎಳ್ಕೊಂಡು ಬಿಟ್ಟು ಅದು ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನುವಂಥದ್ದು ಬರೋದಕ್ಕೆ ಸಾಧ್ಯ ಆಗುತ್ತೆ. ಆಗ ಒಂದು ಲಕ್ಷ್ಮಿಯ ಒಂದು ಅನುಗ್ರಹ, ಲಕ್ಷ್ಮಿಯ ಆಶೀರ್ವಾದ ನಮಗೆ ಸಿಗುತ್ತದೆ. ನಮ್ಮ ಒಂದು ಹಣಕಾಸಿನ ಪರಿಸ್ಥಿತಿ ಅನ್ನುವಂಥದ್ದು ಉತ್ತಮಗೊಳ್ಳುತ್ತದೆ. ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಹಣ ಬರ್ತಾ ಇರುತ್ತದೆ, ಅದಕ್ಕೆ ಬರುವುದು ನೂರು ರೂಪಾಯಿ ಆದರೆ ಖರ್ಚು ನೂರೈವತ್ತು ರೂಪಾಯಿ ಆಗಿರುತ್ತದೆ. ಏ ಖರ್ಚಾಯಿತು ಅನ್ನೋದು ಅಂಥದ್ದು ಸಹ ಗೊತ್ತಾಗೋದಿಲ್ಲ. ಅಂದರೆ ಹಣ ಬರ್ತಾ ಇರುತ್ತೆ, ನಿಲ್ತಾ ಇರೋದಿಲ್ಲ. ಅಂದರೆ ಮನೆಯಲ್ಲಿ ನೆಗೆಟಿವಿಟಿ ಇದ್ದರೆ ಈ ಒಂದು ಪ್ರಾಬ್ಲಮ್ನ ನಾವು ನಮಗೆ ಗೊತ್ತಾಗದೆ ನಾವು ಫೇಸ್ ಮಾಡ್ತಾ ಇರ್ತೀವಿ. ಆಗ ನಾವು ಇದೊಂದು ಸರಳವಾಗಿರುವಂಥ ಪರಿಹಾರವನ್ನು ಮಾಡಿದರೆ ಖಂಡಿತ ನಮಗೆ ಒಂದು ಲಕ್ಷ್ಮಿಯ ಆಶೀರ್ವಾದ ಸಿಕ್ಕಿ ನಮ್ಮ ಒಂದು ಹಣಕಾಸಿನ ಪರಿಸ್ಥಿತಿ ಉತ್ತಮ ಆಗುತ್ತದೆ. ದಯವಿಟ್ಟು ಇದನ್ನು ಒಂದು ಪ್ರಯತ್ನ ಅಂತಂದು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತದೆ. ಹಾಗೇ ಒಂದು ನೆಗೆಟಿವಿಟಿ ಅನ್ನುವಂಥದ್ದು ಕಡಿಮೆ ಆಗಿ ನಮ್ಮೆಲ್ಲ ಕಷ್ಟಗಳು ಸಹ ಪರಿಹಾರ ಆಗುವುದು ಖಂಡಿತ. ಶುಕ್ರವಾರದ ದಿನ, ಮಂಗಳವಾರದ ದಿನ ಅಥವಾ ಅಮಾವಾಸ್ಯೆ ಹುಣ್ಣಿಮೆಯ ದಿನ ತಪ್ಪದೇನೆ ಅರಿಶಿಣವನ್ನು ಸೇರಿಸಿ ಆಮೇಲೆ ಗೋಮೂತ್ರವನ್ನು ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ಸಾರಿ ಆದ್ರೂ ಸಹ ಒಂದು ಈ ಒಂದು ನೆಲ ಒರೆಸುವಂಥ ನೀರಿಗೆ ಸೇರಿಸಿ ನೆಲ ಒರೆಸಿ ನೋಡಿ. ಆಗ ಒಂದು ನಿಮ್ಮಲ್ಲಿರುವಂಥ ಹಣಕಾಸಿನ ಎಂಥದ್ದೇ ಸಾಲದ ಸಮಸ್ಯೆ ಆಗಿರ್ಬೋದು, ಕೊಟ್ಟ ಹಣ ವಾಪಸ್ ಬರ್ತಾ ಇರೋದಿಲ್ಲ ಅಥವಾ ನಮಗೆ ಹಣದ ತೊಂದರೆ ಇರುತ್ತದೆ, ಅದೆಲ್ಲನೂ ಸಹ ನಿವಾರಣೆ ಆಗ್ತಾ ಬರುತ್ತದೆ ಸ್ನೇಹಿತರೆ. ಒಂದೇ ವಾರದಲ್ಲಿ ರಿಸಲ್ಟ್ ಗೊತ್ತಾಗುತ್ತದೆ. ಈ ರೀತಿಯಾಗಿ ಮಾಡಿ ನೋಡಿ. ದೃಷ್ಟಿದೋಷ ಏನಾದರೂ ಮನೆಯಲ್ಲಾಗಿದ್ದರೆ ಅದು ಕಡಿಮೆ ಆಗುತ್ತದೆ. ನಮ್ಮ ಈ ಒಂದು ನೆಲ ಒರೆಸಿರುವಂತಹ ಒಂದು ನೆಲದಲ್ಲಿ ನಾವು ಓಡಾಡ್ತಾ ಇದ್ದರೆ ನಮ್ಮಲ್ಲಿರುವಂತಹ ನೆಗೆಟಿವಿಟಿನೂ ಕಡಿಮೆ ಆಗುತ್ತದೆ, ಮನೆಯಲ್ಲಿರುವಂತಹ ನೆಗೆಟಿವಿಟಿನೂ ಕಡಿಮೆ ಆಗುತ್ತದೆ. ಯಾರಾದರೂ ಸಹ ನಮ್ಮ ಮನೆಗೆ ಬಂದಾಗ ಅಂತರ ಅಂಥವರಲ್ಲಿಯೂ ನೆಗೆಟಿವಿಟಿ ಇದ್ದರೆ ಅದು ಸಹ ಕಡಿಮೆಯಾಗಿ ಅದು ನಮ್ಮ ಮನೆಗೆ ಒಂದು ತಾಗದೇ ಇರೋ ರೀತಿಯಲ್ಲಿ ಇದು ಒಂದು ನೋಡಿಕೊಳ್ಳುತ್ತೆ ಅಂತ ಹೇಳ್ಬೋದು. ಸರಳವಾಗಿರುವಂತಹ ಪರಿಹಾರ ಮಾಡಿ ನೋಡಿ. ಒಂದು ವಾರ ನೀವು ಮಾಡಿ ನೋಡಿ, ಒಂದು ನಿಮಗೆ ಗೊತ್ತಾಗುತ್ತದೆ. ಒಂದು ಏನೋ ಒಂದು ಒಂದು ಸಕಾರಾತ್ಮಕ ಆದಂತಹ ಒಂದು ವಿಶ್ವಾಸ, ಒಂದು ಬೆಳವಣಿಗೆ ಒಂದು ಕಾಣ್ತಾ ಹೋಗುತ್ತದೆ. ಈ ಒಂದು ಸರಳ ಪರಿಹಾರವನ್ನು ಮಾಡುವುದರ ಮೂಲಕ ನಮ್ಮ ಪ್ರತಿಯೊಂದು ಒಂದು ಕಷ್ಟಗಳು ಏನೇ ಇರ್ಬೋದು, ಮನೆಯಲ್ಲಿ ಕಿರಿಕಿರಿ ಆಗಿರ್ಬೋದು, ಜಗಳ, ಹಣಕಾಸಿನ ತೊಂದರೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಒಂದು ವಾರದಲ್ಲಿಯೇ ಒಂದು ಬದಲಾವಣೆಯನ್ನು ನಾವು ಕಾಣ್ತಾ ಹೋಗ್ಬೋದು ಸ್ನೇಹಿತರೆ. ಸರಳವಾಗಿರುವಂತಹ ಉತ್ತಮವಾಗಿರುವಂತಹ ಪರಿಹಾರ ಇದು. ಮಾಡಿ ನೋಡಿ, ನೀವು ಒಂದು ವಾರದಲ್ಲೇ ಗೊತ್ತಾಗುತ್ತೆ ಬದಲಾವಣೆ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತ.